ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇದೇನು ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿಲ್ಲ ಅನ್ಕೋತೀನಿ. ಏನಿದು, ಇದರ ಯೂಸಸ್ ಏನು, ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಬಲ್ಮುರಿ ಮತ್ತು ಎಡ್ಮುರಿ ಕಾಯಿ ಅಂತ ಕರೀತಾರೆ. ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದಾದರೆ, ಯಾರ ಮನೆಗಳಲ್ಲಿ ಚಿಕ್ಕ ಮಕ್ಕಳು ಅಂದರೆ ಬಿಲೋ 3 ಮಂತ್ಸ್ ಬೇಬೀಸ್ ಇರ್ತಾರೆ, ಅಂತಹ ಮಕ್ಕಳು ನೈಟ್ ಟೈಮ್ ಮಕ್ಕಳು ತುಂಬಾ ಅಳುವಂಥದ್ದಾಗಿರ್ಬೋದು, ಮೈ ಮುರಿಯೋದಾಗಿರ್ಬೋದು, ಹಾಗೆ ಕಿರಿಕಿರಿ ಮಾಡ್ಕೊಳ್ತಾ ಇರ್ತಾರೆ. ಅಂತಹ ಮಕ್ಕಳಿಗೆ ಇದನ್ನು ಈ Balmuri ಮತ್ತು edmuri ಕಾಯಿನ ತೊಗೊಂಡು ಬಂದು ಮಕ್ಕಳಿಗೆ ದೃಷ್ಟಿ ತೆಗೆದು ಅವ್ರು ಮಲಗುವಂತಹ ಪ್ಲೇಸ್ನಲ್ಲಿ ಇಡೋದ್ರಿಂದ ಮಕ್ಕಳು ಮೈ ಮುರಿಯೋದು ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪಾಪುನು ಕೂಡ ಸೇಮ್ ಇದೇ ಥರ ತುಂಬ ಅಂದರೆ ತುಂಬಾ ಮೈ ಮುರಿತಾ ಇದ್ರು. ನಾವು ಕೂಡ ಇದನ್ನು ತೊಗೊಂಡು ಬಂದಿಟ್ಟಿದ್ಮೇಲೆ 3 to 5 days ಒಳಗಡೆ ನಮ್ಮ ಪಾಪು ಕಂಪ್ಲೀಟಾಗಿ ಮೈ ಮುರಿಯೋದು ನಿಲ್ಲಿಸಿದ್ರು. ಸೊ ನನಗೆ ಯೂಸ್ ಆಗಿರುವಂತಹ ಈ ಯೂಸ್ಫುಲ್ ಟಿಪ್ಸು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.